ಮಾಡ್ಬಿಡಿ. ಮಹಾರಾಜನ್ ಸಾಂಗ್ ಹಾಕಿ ಸರ್, ಏಕೆಂದ್ರೆ ಅಪಾರವಾದ ಕೊಡುಗೆ ನಮ್ಮ ಶ್ರೀ ನಾಲ್ವಡಿ ಕೃಷ್ಣ ರಾಜ ಒಡೆಯರ ಟ್ರಸ್ಟ್.
ಕ್ಷಮೆ ಇರಲಿ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಅಪಾರವಾದಂತಹ ನಮ್ಮ ನಾಡಿಗೆ ತುಂಬ ತುಂಬ ಕೀರ್ತಿ ಕೊಟ್ಟಿರುವಂತಹ ಮಹಾನ್ ಪುರುಷ. ಯಾವತ್ತು ಈ ಭೂಲೋಕ ಇರೋ ತನಕ, ಈ ಭೂಮಿ ಇರೋ ತನಕ ಅವರ ಹೆಸರು ಎಂದಿಗೂ ಮಾಸಲ್ಲ, ಹಚ್ಚ ಹಸಿರಾಗಿರುತ್ತೆ. ನಮ್ಮ ಕೆ ಆರ್ ಎಸ್ ಅಲ್ಲಿ ಏನು ನೀರು ತುಂಬಿ ತುಳುಕಲಾಡ್ತಾ ಇದೆ, ನಮ್ಮ ಮಹಾರಾಜರು ಹತ್ತೊಂಬತ್ತು ನೂರ ಮೂರನೇ ಇಸ್ವಿನಲ್ಲಿ ವಾಣಿವಿಲಾಸ ಸಾಗರ ಕಟ್ತಾರೆ. ಕರ್ನಾಟಕದಲ್ಲಿ ಮೊದಲನೇ ಅಣೆಕಟ್ಟು ನಮ್ಮ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಟ್ಟಿರುವಂತಹ ಅಣೆಕಟ್ಟು. ಅದೇ ರೀತಿ ಭಾರತ ದೇಶದಲ್ಲಿ ಬೆಂಗಳೂರು ನಗರದಲ್ಲಿ ಮೊದಲನೇ ವಿದ್ಯುತ್ ದೀಪ ಉರಿದಿದ್ದಂತಹ ನಮ್ಮ ಬೆಂಗಳೂರು ನಮ್ಮ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೊಟ್ಟಂತಹ ಅಪಾರವಾದಂತಹ ಕೊಡುಗೆ ಕೀರ್ತಿ ಅವರಿಗೆ ಸಲ್ಲುತ್ತೆ. ಓಕೆ ಸರ್, ಹಾಕಿ.
ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಸಾವಿರಾರು ವರ್ಷ ಕಳೆದರು ಸವೆಯದಂಥ ಸಾಧನೆಯ, ಸಾವಿರಾರು ವರ್ಷ ಕಳೆದರು ಸವೆಯದಂತ ಸಾಧನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಆಳರಸರಿಗೆ ಮಾದರಿಯಾದ ರಾಜಯೋಗಿಯ. ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ ಆಡಳಿತ ಸೂತ್ರ ಹಿಡಿಯುತ್ತಾ ಸ್ವತಂತ್ರ ರಾಜರಾಗಿ, ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ, ಆಡಳಿತ ಸೂತ್ರ ಹಿಡಿಯುತ್ತ ಸ್ವತಂತ್ರ ರಾಜರಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನವ ಮೈಸೂರಿನ ನಿರ್ಮಾತೃಗಳಾಗಿ, ನಾಡು ನುಡಿಗೆ ಬಹು ಜನರ ಏಳಿಗೆಗೆ ಜೀವ ಕೊಟ್ಟ ದೊರೆಯ ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ.
ಯಾರು ಹೋಗ್ಬೇಡಿ, ಮಕ್ಕಳು ಇದ್ದಾರಲ್ಲ ಎಲ್ಲರೂ ದಯವಿಟ್ಟು ಒಂದು ಗ್ರೂಪ್ ಫೋಟೋಗೆ ಬನ್ನಿ ಪ್ಲೀಸ್. ಭರತನಾಟ್ಯ ಮಕ್ಕಳು, ಯಕ್ಷಗಾನ ಮಕ್ಕಳು ಯಾರ್ಯಾರು ಇದ್ದೀರಾ?
ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತು, ಮೈಸೂರು ಬ್ಯಾಂಕು ಎಲ್ಲದಕ್ಕೂ ಇವರೇ ಮೂಲ ಕಾರಣಕರ್ತರು. ಕರ್ನಾಟಕದಲ್ಲಿ ಏನೇನು ಅವತ್ತಿನ ಕಾಲದಲ್ಲಿ ಅಭಿವೃದ್ಧಿಗೆ ಏನೇನು ಕೊಡುಗೆ ಕೊಡಬೇಕೋ ಅವ್ರ ಮನೆ ಚಿನ್ನನ ಮಾರ್ಬಿಟ್ಟು ಎಲ್ಲ ಅಭಿವೃದ್ಧಿ ಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಏನೇನು ನಮ್ಮ ಏನು ಮೂಲ ನಗರಗಳಿದ್ದಾವೆ ಅದಕ್ಕೂ ಕೂಡ ಇವರು ಕೊಡುಗೆ ಇದೆ ಮಹಾರಾಜರದ್ದು. ಬೆಂಗಳೂರು ನಾಲ್ಕಣ್ಣಗೆ ಮೂರು ಜನ, ಒಂದು ಸಾಹಿತ್ಯದಲ್ಲಿ ಬುದ್ಧಿವಂತಿಕೆಯಲ್ಲಿ ಕುವೆಂಪು ಅವರು, ಸಾಂಸ್ಕೃತಿಕ ರಂಗಭೂಮಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್, ಅಭಿವೃದ್ಧಿ ವಿಚಾರ ಬಂದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಯಾವುದೇ ಕಾರಣಕ್ಕೂ ಇವರು ಏನ್ ಮಾಡಿದ್ದಾರೆ ಯಾವತ್ತೂ ಅಳಿಸ್ ಸೂರ್ಯ ಚಂದ್ರ ಇರೋವರೆಗೂ ಹಂಗೆ ಇರುತ್ತೆ ಹೆಸರು, ಅದು ಒಂದು ಅಜರಾಮರ.
ಇರಿ ಇರಿ, ಯಕ್ಷಗಾನ.
ತಕ್ಷಣ ಫೋಟೋ ಹೊಡಿ.
ಹಾಂ, ಓಕೆ.
ಸ್ವಲ್ಪ ಈ ಕಡೆ ಬರ್ತೀರಾ ಸರ್? ಈ ಕಡೆ.
ನಾನು ಹೊರ್ಟೋಗ್ಬಿಡ್ತೀವಿ.